ಈ ಯಾರು ಕೂಡ ನಮಗೆ ಬಿಟ್ಟಿಯಾಗಿ ಕೊಟ್ಟದಲ್ಲ ನೀವು ಬೇಕಾದ್ರೆ ನಮ್ಮ ಜೀವವನ್ನು ತೆಗೆಯಬಹುದು ಆದ್ರೆ ಖಂಡಿತವಾಗಿಯೂ ನಮ್ಮ ಮಸ್ಜಿದ್ ನಮ್ಮ ಮದ್ರಸಾ ನಮ್ಮ ಈದ್ಗಾ ನಾವು ಬಿಟ್ಟು ಕೊಡುವಂತ ಪರಿಸ್ಥಿತಿಯೇ ಇಲ್ಲ ನೀವು ಕೋಟ್ಯಂತರ ಸಂಘ ಪರಿವಾರದ ಜನರನ್ನ ನೀವು ತಲವಾರು ಕೊಟ್ಟು ನೀವು ರಕ್ಷಣೆ ಮಾಡ್ಲಿಕ್ಕೆ ಅಂತ ಹೇಳಿ ದುಮ್ಮನವರ ಮನಸ್ಸಿನಲ್ಲಿ ಮೈಂಡ್ ವಾಶ್ ಮಾಡಿ ನೀವು ರೆಡಿ ಮಾಡಿಡುವುದು ಆದ್ರೆ ಯಾವುದೇ ತರಬೇತಿ ಇಲ್ಲದೆ ಯಾವುದೇ ಖಡ್ಗಗಳಿಲ್ಲದೆ ಹೋರಾಟ ಮಾಡಿ ನಮ್ಮ ರಕ್ಷಣೆಯನ್ನ ಪಡ್ಲಿಕ್ಕೆ ನಮಗೆ ಗೊತ್ತು ಅಂತ ಹೇಳಿರುವಂತ ಒಂದು ಸಮುದಾಯ ನಮ್ಮ ಮುಂದೆ ಇದೆ ಎಂಬುದನ್ನ ಈ ಕೇಂದ್ರದ ಬಿಜೆಪಿ ಸರ್ಕಾರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಈ ಕಾರ್ಯಕ್ರಮಕ್ಕೆ ಪಕ್ಷ ಭೇದವಿಲ್ಲದೆ ಇಲ್ಲಿ ನಮ್ಮ ಎಸ್ ಡಿ ಪಿ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ನಮ್ಮ ಇಲ್ಲಿ ಸೇರಿದ್ದಾರೆ ಎಸ್ ಎಸ್ ಎಫ್ ಎಸ್ ಕೆ ಎಸ್ ಎಸ್ ಎಫ್ ಜಮಾತೆ ಇಸ್ಲಾಮಿ ಅದೇ ರೀತಿ ಸಲಫಿ ಸುನ್ನಿ ಎಲ್ಲ ಯಾವುದೇ ಪಂಗಡ ಇಲ್ಲದೆ ಯಾವುದೇ ಭೇದವಿಲ್ಲದೆ ಇವತ್ತು ಈ ನಮ್ಮ ಪ್ರತಿಭಟನಾ ಭಾಗವಹಿಸಿರುವಂತದ್ದು ನಾವು ನಮ್ಮ ದೇಶದಲ್ಲಿ ಯಾವ ಬೆಲೆ ತತ್ತಾದರೂ ಕೂಡ ವಕ್ಫನ್ನು ನಾವು ಸಂರಕ್ಷಣೆ ಮಾಡಿಯೇ ತೀರ್ತೇವೆಂಬ ಒಂದು ಸಂಕೇತದ ಆಶಯವಾಗಿದೆ ಇವತ್ತು ನಾವು ನೋಡ್ಕೋ ನೋಡುವಂತ ಇದ್ದರು ನಾವು ಗೊತ್ತಿರುವ ಹಾಗೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ಬಿಜೆಪಿಯ ನರೇಂದ್ರ ಮೋದಿಯ ಕೇಂದ್ರದ ಬಿಜೆಪಿ ಸರ್ಕಾರ ಮುಸ್ಲಿಂ ವಿರೋಧಿ ಕಾನೂನುಗಳನ್ನ ನಿರಂತರವಾಗಿ ನಮ್ಮ ದೇಶದಲ್ಲಿ ಹೇರ್ತಾ ಬರ್ತಾ ಇದೆ ಪ್ರತಿ ಸಲ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಅಧಿವೇಶನಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಮುಸ್ಲಿಂ ವಿರೋಧಿಯಾದಂತಹ ಚರ್ಚೆಗಳು ನಡೆಯುತ್ತದೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ತ್ರಿವಲ್ ತಲ ಕಾನೂನು ಅಂತ ಹೇಳಿ ಒಂದು ಮುಸಲ್ಮಾನರನ್ನ ಅವಮಾನ ಮಾಡುವಂತ ಒಂದು ಕಾನೂನನ್ನ ತಂದ್ರು ಆ ನಂತರ ಎನ್ ಆರ್ ಸಿ ಮತ್ತು ಸಿ ಎಂಬ ಕಾನೂನು ಅಂತಂದ್ರು ಇದು ಕೂಡ ಮುಸ್ಲಿಂ ಸಮಾಜವನ್ನ ಈ ದೇಶದ ಮುಖ್ಯವಾಹಿನಿಯಿಂದ ಹೊರದಬ್ ಕಾನೂನು ಎಂಬುದನ್ನ ಇಡೀ ನಮ್ಮ ದೇಶದ ಜನತೆ ಒಕ್ಕೂ ಖಂಡಿಸಿದ್ದೇವೆ ಲಕ್ಷಾಂತರ ಪ್ರತಿಭಟನೆಗಳನ್ನು ಮಾಡಿದ್ದೇವೆ ನಿರ್ವಾಹವಿಲ್ಲದೆ ಕೇಂದ್ರ ಸರ್ಕಾರ ಸಿ ಎನ್ನ ಜಾರಿಗೆ ಮಾಡದೆ ಹಾಗೆ ಇಟ್ಟು ಬಿಟ್ಟಿದೆ ಇದೀಗ ಇಡೀ ದೇಶದಲ್ಲಿರುವಂತಹ ನಮ್ಮ ಮುಸಲ್ಮಾನರ ವಕ್ಫ್ ಕಾನೂನುಗಳು ಏನಿದೆ ವಕ್ಫ್ ಯಾವುದ ಆಸ್ತಿಗಳಿವೆ ಎಲ್ಲಾ ಆಸ್ತಿಗಳನ್ನ ಕಬಳಿ ನಮ್ಮ ದೇಶದಲ್ಲಿ ಸುಮಾರು ಎಂಟು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಮಿಚ್ಚಿ ವಕ್ವಾಸ್ತಿಗಳಿವೆ ಎಲ್ಲಾ ವಕ್ಫಾಸ್ತಿಗಳು ಸರ್ಕಾರನ ಸ್ವತ್ತುಗಳು ಅದು ಇನ್ನು ಮುಂದೆ ಅಲ್ಲಿ ಶಾಲೆಗಳು ಕಟ್ಟಬೇಕು ಅಲ್ಲಿ ನಮ್ಮ ಸರ್ಕಾರಿ ಕಟ್ಟಡಗಳು ಕಟ್ಟಬೇಕು ಮಂದಿರಗಳನ್ನು ಅಂತ ಹೇಳಿ ಒಂದು ವಕ್ಫ್ ಬೋರ್ಡ್ ಸಭೆಯಲ್ಲಿ ತೀರ್ಮಾನ ಮಾಡುವುದಾದ್ರೆ ಅದಕ್ಕೆ ಬಹುಮತ ಬೇಕು ಹಾಗಾಗಿ ಬಹುಮತ ಬೇಕಾದ್ರೆ ಅಲ್ಲಿ ಹಿಂದೂ ಧರ್ಮದ ಅಥವಾ ಸಂಘ ಪರಿವಾರದ ವ್ಯಕ್ತಿಗಳನ್ನ ಸದಸ್ಯರನ್ನಾಗಿ ಮಾಡಿದರೆ ಯಾವ ವಕ್ಫ್ ಸ್ವತ್ತನ್ನು ಕೂಡ ಕಬಳಿಸಲಿಕ್ಕೆ ಸಾಧ್ಯವಿದೆ ಎಂಬ ಹುನ್ನಾರವನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಎರಡನೇದಾಗಿ ನಾವು ಇಲ್ಲಿ ನೋಡಬೇಕಾಗಿರುವಂತಹ ಅತ್ಯಂತ ಮುಖ್ಯವಾದ ಅಂಶಗಳು ಏನಂದ್ರೆ ತಲೆತಲಾಂತರಗಳಿಂದ ನಮ್ಮ ದೇಶದಲ್ಲಿ ವಕ್ಫಾಗಿ ಬಂದಿರುವಂತಹ ಸ್ವತ್ತುಗಳಿದೆ ದೆಹಲಿಯ ಜಾಮಿಯಾ ಮಸೀದಿಯಿಂದ ಹಿಡಿದು ತಾಜ್ ಮಹಲ್ ಕುತುಬಿನಾರ್ನವರೆಗೆ ನಮ್ಮ ಮೇಲೆ ಬಾವುಟ ಗುಡ್ಡೆಯಲ್ಲಿರುವಂತಹ ಈದ್ಗಾ ಮಸೀದಿವರೆಗೆ ಇದೆಲ್ಲ ತಲೆ ತಲಾಂತರಗಳಿಂದ ನಮಗೆ ಬಂದಿರುವ ವಕ್ಫ್ ಸ್ವತ್ತುಗಳಾಗಿರ್ತದೆ ಇದಕ್ಕೆ ನಾವು ಸರಿಯಾಗಿ ನೋಡುದಾದ್ರೆ ನಾವು ಅದರಲ್ಲಿ ಸರಿಯಾದ ಕಾಗದ ಪತ್ರಗಳು ಕೆಲವೊಮ್ಮೆ ಇರಲಿಕ್ಕೂ ಇರೋದಕ್ಕೆ ಸಾಕು ಇಂತಹ ಒಂದು ವಕ್ಫ ಸ್ವತ್ತುಗಳನ್ನ ತಕ್ಷಣವೇ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ತಾರೆ ಯಾವುದು ವಕ್ಫಿಸ್ ರಿಜಿಸ್ಟರ್ ಗಳ ಅಂತ ರಿಜಿಸ್ಟರ್ ಆಗದಂತ ವಕ್ಫ್ ಸೊತ್ತುಗಳನ್ನ ಸರ್ಕಾರ ಸ್ವಾಧೀನ ಮಾಡ್ತದೆ ಅಂತ ಹೇಳ್ತಾ ಬರುವಂತ ತಿದ್ದುಪಡಿ ಕಾಯ್ದೆಗಳನ್ನ ಖಂಡಿತವಾಗಿ ನಾವು ಅಲ್ಲಿ ನಾವು ಗಮನಿಸಬೇಕು ಇದು ನಿಜವಾಗಿಯೂ ಈ ದೇಶದಲ್ಲಿ ಮುಸಲ್ಮಾನರ ವಕ್ಫ ಸ್ವತ್ತುಗಳನ್ನ ಕಬಳಿಸುವಂತ ಒಂದು ಹುನ್ನಾರ ಆಗಿರ್ತದೆ ಷಡ್ಯಂತ ಆಗಿರ್ತದೆ ಯಾವ ಕಾರಣಕ್ಕೂ ಕೂಡ ಜಾರಿ ಮಾಡಲಿಕ್ಕೆ ನಮ್ಮ ಅಭಿಮಾನಕ್ಕಾಗಿ ನಮ್ಮ ಗೌರವಕ್ಕಾಗಿ ನೀವು ಸಾವಿರಾರು ಲಕ್ಷಾಂತರ ಮಂದಿ ಕೊಂದ್ರು ಕೂಡ ನೀವು ಬಯಸುವುದಾದ್ರೆ ಬನ್ನಿ ನೀವು ಸಾವಿರಾರು ಮಂದಿಯನ್ನು ಕೊಲ್ಲಿರಿ ನೀವು ನಮ್ಮನ್ನು ಯು ಎ ಪಿ ಜೈಲಿಗೆ ಹಾಕಿ ಖಂಡಿತವಾಗಿ ಹೋರಾಟದಿಂದ ಹಿಂದೂ ಸರಿವಂತ ಒಂದು ಸಮುದಾಯ ನಾವು ಅಲ್ವೇ ಅಲ್ಲ ನೀವು ಕೋಟ್ಯಂತರ ಸಂಘ ಪರಿವಾರದ ಜನರನ್ನ ನೀವು ತಲವಾರು ಕೊಟ್ಟು ನೀವು ರಕ್ಷಣೆ ಮಾಡ್ಲಿಕ್ಕೆ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಮೈಂಡ್ ವಾಶ್ ಮಾಡಿ ನೀವು ರೆಡಿ ಮಾಡಿಡುದು ಆದ್ರೆ ಯಾವುದೇ ತರಬೇತಿ ಇಲ್ಲದೆ ಯಾವುದೇ ಖಡ್ಗಗಳಿಲ್ಲದೆ ಹೋರಾಟ ಮಾಡಿ ನಮ್ಮ ರಕ್ಷಣೆಯನ್ನ ಪಡ್ಲಿಕ್ಕೆ ನಮಗೆ ಗೊತ್ತು ಅಂತ ಹೇಳಿರುವಂತ ಒಂದು ಸಮುದಾಯ ನಮ್ಮ ಮುಂದೆ ಇದೆ ಎಂಬುದನ್ನ ಈ ಕೇಂದ್ರದ ಬಿಜೆಪಿ ಸರ್ಕಾರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಅಮಿತ್ ಶಾ ಇರ್ಲಿ ನರೇಂದ್ರ ಮೋದಿ ಇರ್ಲಿ ಇವರೆಲ್ಲ ಫಟಿಂಗ ಸರ್ಕಾರ ಮಾಡ್ತಾ ಇದ್ದಾರೆ ಇವರಿಗೆ ಏನು ಅಭಿವೃದ್ಧಿ ಏನು ಅಂತ ಗೊತ್ತಿಲ್ಲ ಇವರಿಗೆ ಇವರಿಗೆ ಜನರ ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡಬೇಕಂತ ಗೊತ್ತಿಲ್ಲ ಬದಲಾಗಿ ಹಿಂದೂ ಮತ್ತು ಮುಸಲ್ಮಾನ ನಡುವೆ ದೇಶ ದ್ವೇಷವನ್ನು ಬಿತ್ತಿ ನಾವು ಪರಸ್ಪರ ಹೊಡೆದಾಡಿಕೊಳ್ಳಿರ್ಬೇಕು ನಾವು ಪರಸ್ಪರ ಇಲ್ಲಿ ನಾವು ಪರಸ್ಪರ ಈ ರೀತಿಯಲ್ಲಿ ಕಾಲ ಕಳಿಬೇಕು ಎಂಬ ಹುನ್ನಾರದೊಂದಿಗೆ ಇವು ಸರ್ಕಾರ ನಡೆಸ್ತಾ ಇದ್ದಾರೆ ಖಂಡಿತವಾಗಿ ಇದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ ವಕ್ಫು ನಮ್ಮ ರಕ್ತದಲ್ಲಿ ಬಂದಿದೆ ಈ ವಕ್ಫು ಯಾರು ಕೊಟ್ಟ ನಮ್ಗೆ ಬಿಟ್ಟಿಯಾಗಿ ಕೊಟ್ಟದ್ದಲ್ಲ ಯಾರನ್ನ ಕೂಡ ನಾವು ಕಬಳಿಸಿದ ಸತ್ತಲ್ಲ ಸರ್ಕಾರ ನೀಡಿದ ಆಸ್ತಿ ಕೂಡ ಅಲ್ಲ ನಮ್ಮ ಹಿರಿಯರು ಕೊಟ್ಟಂತ ಈ ವಕ್ಫು ಭೂಮಿ ಅದರಲ್ಲಿ ಮಸೀದಿ ಇದೆ ಅದರಲ್ಲಿ ಮಂದಿರ ಅದರಲ್ಲಿ ದರ್ಗಾ ಇದೆ ಅದರಲ್ಲಿ ಕಬ್ರಸ್ತಾನ ಇದೆ ಅದರಲ್ಲಿ ಕಾನ್ಕಾ ಇದೆ ಮದರಸೆ ಇದೆ ಎಲ್ಲ ಇದೆ ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯವಿಲ್ಲ ನೀವು ಬೇಕಾದ್ರೆ ನಮ್ಮ ಜೀವವನ್ನು ತೆಗೆಯಬಹುದು ನೀವು ಬೇಕಾದ ನಮ್ಮ ಎದೆಯಲ್ಲಿ ನಿಂತುಕೊಂಡು ನೀವು ಏನೆಲ್ಲ ಹೇಳ್ಬೋದು ಆದ್ರೆ ಖಂಡಿತವಾಗಿಯೂ ನಮ್ಮ ಮಸ್ಜಿದ್ ನಮ್ಮ ಮದ್ರಸ ನಮ್ಮ ನಮ್ಮ ಈದ್ಗಾ ನಾವು ಬಿಟ್ಟು ಕೊಡುವಂತ ಪರಿಸ್ಥಿತಿಯೇ ಇಲ್ಲ ನಾವು ಯಾವುದೇ ಬೆಲೆ ತತ್ತಾದ್ರೂ ಕೂಡ ನಮ್ಮ ಜೀವ ನಮ್ಮ ರಕ್ತವನ್ನು ಹರಿಸಿ ಆದ್ರೂ ಕೂಡ ಈ ವಕ್ಫವನ್ನು ನಾವು ಸಂರಕ್ಷಣೆ ಮಾಡಿಯೇ ಅಂತ ಹೇಳಿಕೊಳ್ಳುತ್ತಾ ನಾವು ಇವತ್ತಿನ ಈ ಸಂರಕ್ಷಣಾ ಅಲಿಯನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ ಇದು ಇದು ಕೋಣೆಯಲ್ಲ ಇದು ಮೊದಲಲ್ಲ ಇದು ನಾವು ನಿರಂತರವಾಗಿ ಎಷ್ಟರವರೆಗೆ ಈ ವಕ್ಫ್ ತಿದ್ದುಪಡಿಯನ್ನು ನೀವು ಹಿಂದೆಗಿದವ ఎక్స్ట్రా వరకు నమ్మ సంరక్షణ ವಕ್ಫಿಗೆ ಸಂರಕ್ಷಣೆ ಕೊಡುವುದಿಲ್ವೋ ಅಷ್ಟರವರೆಗೆ ಈ ಹೋರಾಟವನ್ನ ಇದೊಂದು ಪ್ರಥಮ ಹಂತದ ಒಂದು ಹಂತವಾಗಿ ನಾವು ಇಷ್ಟೊಂದು ಮಂದಿ ಸೇರಿದ್ದೇವೆ ಒಂದೊಂದು ದಿನ ಹೀಗೆ ಬರಲಿದೆ ದಕ್ಷಿಣ ಕನ್ನಡದ ಪ್ರತಿಯೊಂದು ಮುಸ್ಲಿಂ ಮನೆಗಳಿಂದ ಎಷ್ಟೆಲ್ಲ ಮಹಿಳೆಯರು ಮಕ್ಕಳಿದ್ದಾರೆ ಎಷ್ಟೆಲ್ಲ ಪುರುಷರಿದ್ದಾರೆ ಯುವಕರಿದ್ದಾರೆ ಎಲ್ಲರವನ್ನೂ ಕೂಡ ಬೀದಿಗೆ ತಂದಾದ್ರೂ ಈ ದೇಶದ ವಕ್ಫನ ಸಂರಕ್ಷಣೆ ಮಾಡುತ್ತೆ ಅಂತ ಹೇಳಿಕೊಳ್ಳುತ್ತಾ ನಾನು ಈ ಒಂದು ನನಗೆ ಅವಕಾಶ ಕೊಟ್ಟಕ್ಕಾಗಿ ಧನ್ಯವಾದ ಹೇಳುತ್ತ ಮುಕ್ತಾಯಗೊಳಿಸ್ತೇನೆ